ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯ ವಿಶ್ವನಾಥ್ ನಿಡ್ಗಲ್ರವರು ರೆಡ್ಡಿಹಳ್ಳಿ ಹತ್ತಿರವಿರುವ ತಮ್ಮ ಎಂಟು ಎಕರೆ ಅಡಿಕೆ ತೋಟಕ್ಕಾಗಿ ನಮ್ಮ Cub Cadet ride on grass ಕಟರನ್ನು ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇವರು ಈ ಮೊದಲೇ ಅಂದರೆ ಒಂದು ವರ್ಷದ ಹಿಂದೆ ನಮ್ಮ ಕಬ್ ಕೆಡೆಟ್ ಸ್ಟ್ರಿಂಗ್ ಟ್ರಿಮ್ಮರನ್ನು ಖರೀದಿಸಿದ್ದರು. ಈಗ ಕಾರಣಾಂತರಗಳಿಂದ ಆ ಕಬ್ ಕೆಡೆಟ್ ಸ್ಟ್ರಿಂಗ್ ಟ್ರಿಮ್ಮರನ್ನು ಪುಷ್ ಮಾಡಿ ಅಂದರೆ ದೂಡಿ ಹೊಡಿಬೇಕಾಗಿತ್ತು. ಅದು ಅದನ್ನು ಹೊಡೆಯಲಿಕ್ಕೆ ಲೇಬರೇ ಸಿಗ್ತಿಲ್ಲ ಅಂತ ಹೇಳಿ ಅದನ್ನು ಎಕ್ಸ್ಚೇಂಜ್ ಮಾಡಿ ಈ ಮಿಷಿನನ್ನು ತೆಗೆದುಕೊಂಡಿದ್ದಾರೆ. ನಾವು ಕಬ್ ಕೆಡೆಟ್ ಸ್ಟ್ರಿಂಗ್ ಟ್ರಿಮ್ಮರ್ಗೆ ಪರ್ಯಾಯವಾಗಿ ಬೇರೆ ಬೇರೆ ನಮ್ಮಲ್ಲಿ ದೊರೆಯುವ ಯಾವುದೇ ಯಂತ್ರಗಳನ್ನು ಎಕ್ಸ್ಚೇಂಜ್ ಮಾಡಿ ಬದಲಾವಣೆ ಮಾಡಿ ಕೊಡುತ್ತೇವೆ. ನೋಡಿ, ಇದು ಸುಲಭವಾಗಿ ಯಾರು ಬೇಕಾದರೂ ಓಡಿಸ್ಬೋದು. ಗೇರ್ಲೆಸ್ ಟ್ರಾನ್ಸ್ಮಿಷನ್ ಇದು, ಗೇರೇ ಇರೋದಿಲ್ಲ. ಜಸ್ಟ್ ಮುಂದೆ ತುಳಿದ್ರೆ ಮುಂದೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಮತ್ತು ಸುಲಭವಾಗಿ ಕಳೆ ಹೊಡಿಬೋದು. ಈಗ ಕಳೆ ಹೊಡೆಯೋದೇ ದೊಡ್ಡ ಸಮಸ್ಯೆ ತೋಟಗಳಲ್ಲಿ. ಹಾಗಾಗಿ ಪರ್ಯಾಯ ಯಂತ್ರೋಪಕರಣ ಬಳಸಿ ನಾವು ಸುಲಭವಾಗಿ ಕಳೆ ಹೊಡಿಬೋದು. ನಾಲ್ಕೈದು ಎಕರೆ ಇರ್ತಕ್ಕಂಥ ರೈತರಿಗೆ ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಸ್ಟಬಲ್ ಮೂವರ್ಗಳು ದೊರೆಯುತ್ತವೆ. ಏಳು ಎಂಟು ಎಕರೆ ಹತ್ತು ಎಕರೆ ಮೇಲ್ಪಟ್ಟ ರೈತರು ಇದನ್ನು ಆರಾಮವಾಗಿ ಖರೀದಿಸಿ ಕಳೆ ಹೊಡಿಬೋದು. ಇದಕ್ಕೆ ಹಿಂದೆ ಒಂದು ಚಿಕ್ಕದಾಗಿ ಕಲ್ಟಿವೇಟ್ರ್ ಮಾಡಿಕೊಡ್ತೇವೆ, ಮೂರುವರೆ ಅಡಿ ಅಗಲ ಬರುತ್ತೆ. ಸೆಣಬು ಡಯಾಂಚ ಏರಿಸಿ ಅದೇ ಕಲ್ಟಿವೇಟ್ರಿಂದ ಹಿಂದೊಂದು ಸರಿ ಮತ್ತೊಂದು ಸರಿ ಉಳುಮೆ ಮಾಡಿದರೆ ವರ್ಷಕ್ಕೊಮ್ಮೆ ನಮಗೆ ಹಸಿರು ಗೊಬ್ಬರನ ನಾವು ಮಾಡ್ಕೊಳ್ಬೋದು. ಈ ರೀತಿ ಯಾವುದೇ ದ್ವಿದಳ ಧಾನ್ಯಗಳನ್ನು ಎರಚಿ ಬೆಳೆಸಿ ಮಲ್ಚಿಂಗ್ ಮಾಡಬಹುದು. ಸೆಣಬು ಡಯಾಂಚ ಬೆಳೆಸಿ ಕೂಡ ಮಲ್ಚಿಂಗ್ ಮಾಡಬಹುದು. ಅದು ನಮಗೆ ಹಸಿರು ಗೊಬ್ಬರವಾಗುತ್ತದೆ. ಆಗ ನಮ್ಮ ಇಳುವರಿಯೂ ಹೆಚ್ಚಾಗುತ್ತದೆ. ನಾವು ಪದೇ ಪದೇ ಉಳುಮೆ ಮಾಡಿದಾಗ ಭೂಮಿ ಗಟ್ಟಿಯಾಗುತ್ತದೆ ಮತ್ತು ಎರಡೂವರೆ ಸಾವಿರ ಕೆ ಜಿ ಟ್ರ್ಯಾಕ್ಟ್ರು, ಐನೂರು ಕೆ ಜಿ ಕಲ್ಟಿವೇಟ್ರ್ ತುಳಿದು ತುಳಿದು ಮಣ್ಣು ಗಟ್ಟಿಯಾಗ್ತದೆ, ನೆಲ ಕಲ್ಲಿನಂತಾಗ್ತದೆ. ಈಗಾಗಲೇ ಸಾವಿರಾರು ಜನ ರೈತರು ಅಡಿಕೆ ತೋಟದಲ್ಲಿ ಉಳುಮೆ ಮಾಡುವುದನ್ನು ಬಿಟ್ಟಿದ್ದಾರೆ. ತಾವು ಕೂಡ ತಮ್ಮ ಸಮೀಪದ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಉಳುಮೆ ಮಾಡುವುದನ್ನು ಬಿಡಬಹುದು. ಉಳುಮೆ ಮಾಡುವುದನ್ನು ಬಿಟ್ಟಾಗ ನಮ್ಮ ಭೂಮಿ ಮೃದುವಾಗುತ್ತದೆ ಹಾಗೂ ಭೂಮಿಯಲ್ಲಿ ನೀರು ಇಂಗುವ ಸಾಮರ್ಥ್ಯವೂ ಹೆಚ್ಚಾಗುತ್ತದೆ. ಪದೇ ಪದೇ ಉಳುಮೆ ಮಾಡಿದಾಗ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸತ್ತು ಹೋಗುತ್ತವೆ. ಜೀರೋ ಕಲ್ಟಿವೇಷನ್ ಮಾಡಿ ಈ ರೀತಿ ಉಳುಮೆ ಮಾಡುವುದನ್ನು ಬಿಡಬಹುದು. ಅದಕ್ಕೆ ಹಲವಾರು ರೈತರ ಉದಾಹರಣೆಗಾಗಿ ತಾವು ಹಲವಾರು ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಮನದಟ್ಟು ಮಾಡಿಕೊಂಡು ಉಳುಮೆ ಮಾಡುವುದನ್ನು ಬಿಡಬಹುದು. ಈಗ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಕೂಡ ಉಳುಮೆ ರಹಿತ ಕೃಷಿ ಅಂದರೆ ತೋಟಗಾರಿಕಾ ಬೆಳೆಗಳಲ್ಲಿ ಉಳುಮೆ ರಹಿತ ಕೃಷಿ ಮಾಡ್ತಿದ್ದಾರೆ. ತಾವು ಕೂಡ ಅದನ್ನು ಅನುಸರಿಸಬಹುದು. ಇದು ಇಪ್ಪತ್ತೆರಡು ಎಚ್ ಪಿ ಮತ್ತು ಇಪ್ಪತ್ತು ಎಚ್ ಪಿ ಎರಡು ಮಾಡೆಲ್ನಲ್ಲಿ ಲಭ್ಯವಿದೆ. Made in U S A ಆಗಿರೋದ್ರಿಂದ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ನೂರು ಗಂಟೆಗೊಮ್ಮೆ ಒಂದು ಬೆಲ್ಟ್ ಹೋಗುತ್ತೆ, ಇನ್ನೇನು ಹೋಗೋದಿಲ್ಲ ಇದರಲ್ಲಿ. ಬ್ಲೇಡು ಕೂಡ ನಿಮಗೆ ಒಂದು ವರ್ಷದವರೆಗೂ ಹೋಗೋದಿಲ್ಲ. ಬ್ಲೇಡ್ ಹೆವಿ ಬ್ಲೇಡ್ ಇರ್ತದೆ. ಇದಕ್ಕೆ ಒಂದು ಟ್ರಾಲಿ ಹಾಕ್ಕೊಂಡು ನಾವು ಜೀವಾಮೃತ ಹಾಕ್ಬೋದು. ಆಮೇಲೆ ಪೆಸ್ಟಿಸೈಡ್ ಸ್ಪ್ರೇ ಮಾಡೋದಿದ್ದರೆ ಅಡಿಕೆ ಗಿಡದ ಗಿಡಕ್ಕೆ ಸ್ಪ್ರೇ ಮಾಡ್ಬೋದು.
ಮುಂದ್ಗಡೆಗೆ ಪೆಸ್ಟಿಸೈಡ್ ಪಂಪ್ ಫಿಟ್ ಮಾಡಿಕೊಡ್ತೇವೆ ಫ್ರಂಟಿಗೆ, ಬ್ಯಾಕ್ ಸೈಡು ಒಂದು ಕಲ್ಟಿವೇಟ್ರ್ ಹಾಕ್ಕೊಡ್ಬೋದು. ಆಮೇಲೆ ಇನ್ನೂ ಒಂದು ವುಡ್ ಚಿಪ್ಪರ್ ಮಷಿನ್, ಅಂದರೆ ಅಡಿಕೆ ಗರಿ ತೆಂಗಿನ ಗರಿ ಕಟ್ ಮಾಡೋದು ಕೂಡ ಇದಕ್ಕೆ ಫ್ರಂಟ್ ಅಟ್ಯಾಚ್ಮೆಂಟ್ ಮಾಡಿ ಕೊಡ್ತೇವೆ. ಅಪೇಕ್ಷೆ ಪಟ್ಟರೆ ಬೇಕು ಅಂದವ್ರಿಗೆ ಮಾಡಿಕೊಡ್ತೇವೆ. ಇನ್ನೂ ಒಂದು ಆಪ್ಷನ್ ಈಗ ಹೊಸದಾಗಿ ಮಾಡ್ತಾ ಇದ್ದೇವೆ. ಹಸು ಕಟ್ಕೊಂಡು ನಾವೇನಾದರೂ ಒಂದು ಎಂಟು ಹತ್ತು ಹಸು ಇದ್ವು ಅಥವಾ ಜಾಸ್ತಿ ಹಸುಗಳಿದ್ವು ಅಂದರೆ, ಈಗ ನೋಡಿ ಆ ಟ್ರಾಲಿ ಅಟ್ಯಾಚ್ ಆಗ್ತದಲ್ಲ, ಈ ಕಟ್ಟಾಗಿರೋ ಗ್ರಾಸು ಆ ಟ್ರಾಲಿಯಲ್ಲಿ ಬೀಳಂಗೆ ಮಾಡ್ತೇವೆ. ಅಂದರೆ ಅಲ್ಲಿ ಅಲ್ಲಿಂದ ಆ ಕಟ್ಟಾಗಿರೋ ಗ್ರಾಸ್ ಹೊರಗಡೆ ಎಲ್ಲೂ ಹೋಗದಾಗಲ್ಲ ಹೋಗ್ದಂಗೆ ಒಂದು ಕಡೆ ಬರುತ್ತೆ. ಆ ಒಂದು ಕಡೆ ಬರೋದನ್ನು ಪೈಪ್ ಹಾಕಿ ಟ್ರಾಲಿ ಬೀಳೋ ಥರ ಮಾಡ್ತೇವೆ. ಆಗ ಕಟ್ಟಾದ ಹುಲ್ಲು ಬೇಕು ಅಂದವ್ರಿಗೆ ಮಾತ್ರ ಆ ಕಟ್ಟಾದ ಹುಲ್ಲನ್ನು ತಂದು ಹಸುಗಳಿಗೆ, ಕುರಿಗಳಿಗೆ ನಮಗೆ ಬೇಕಾದವಕ್ಕೆ ನಾವು ಆ ಹುಲ್ಲನ್ನು ಹಾಕ್ಕೊಳ್ಬೋದು. ಈ ರೀತಿ ಟ್ರಾಲಿಯಲ್ಲಿ ಗೊಬ್ಬರ ಹಾಕ್ಕೊಂಡು ಹೋಗ್ಬೋದು. ಒಂದು ಸಾವಿರ ಕೆ ಜಿವರೆಗೂ ಆರಾಮಾಗಿ ಎಳೆಯುತ್ತೆ. ಇದು ಟ್ರಾಕ್ಟ್ರು ಉದ್ದ ಐದು ಅಡಿ ಇರುತ್ತೆ, ಅಗಲ ನಾಲ್ಕು ಅಡಿ ಇರುತ್ತೆ. ಸುಲಭವಾಗಿ ಸಂದಿಯಲ್ಲೆಲ್ಲ ಓಡಾಡುತ್ತೆ, ಅಡಿಕೆ ಮರದ ಸಂದಿಲೆಲ್ಲ ಓಡಾಡುತ್ತೆ. ಈಗ ದೊಡ್ಡ ಟ್ರಾಕ್ಟ್ರ್ ಆದರೆ ಸಂದಿಯಲ್ಲಿ ಹೋಗೋದಿಲ್ಲ, ಟ್ರಾಲಿ ಮತ್ತು ಇಂಜಿನ್ನು ಸೇರಿ ಉದ್ದ ಆಗಿಬಿಡುತ್ತೆ. ಇದು ಉದ್ದ ಕಡಿಮೆ ಇರೋದ್ರಿಂದ ಟ್ರಾಲಿ ಕೂಡ ನಾಲ್ಕೂವರೆ ಅಡಿ ಉದ್ದ ಇರುತ್ತೆ, ಇಂಜಿನ್ ಐದು ಅಡಿ ಇರುತ್ತೆ, ಟೋಟಲ್ ಅಲ್ಲಿಗೆ ಒಂಬತ್ತು ಅಡಿ. ನೋಡಿ, ಇದು ಗ್ರಾಸ್ ಕಟಿಂಗ್ ನಾನು ಹೇಳಿದ್ನಲ್ಲ, ಈ ರೀತಿ ಇದಕ್ಕೆ ಅಟ್ಯಾಚ್ಮೆಂಟ್ ಇರುತ್ತೆ. ಆ ಕಟ್ಟಾದ ಹುಲ್ಲು ಈ ಥರ ನಾವು ನಮ್ಮ ಟ್ರಾಲಿ ಒಳಗೆ ಬೀಳಂಗೆ ಮಾಡ್ತೇವೆ. ಆಗ ಈ ಹುಲ್ಲನ್ನು ನಾವು ಹಸುಗಳಿಗೆ, ಕುರಿಗಳಿಗೆ, ಕುರಿ ಸಾಕಿದಂಥವ್ರಿಗೆ ಈ ಹುಲ್ಲು ಈ ರೀತಿ ಸುಲಭವಾಗಿ ಒಬ್ಬರೇ ಹೋಗಿ ಕಟ್ ಮಾಡ್ಕೊಂಬಂದು ಒಬ್ಬರೇ ಹುಲ್ಲನ್ನು ಮೇಂಟೈನ್ ಮಾಡ್ಬೋದು. ನೀವು ಐವತ್ತು ಹಸು ಇದ್ದರೂ ಒಬ್ಬರೇ ಮೇಂಟೈನ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗೆ ನೀವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಕ್ರಿಮಿನಾಶಕ ಪರ್ಯಾಯವಾಗಿ M G K solar trap ಬಳಸಿ, ಕಳೆನಾಶಕ ಪರ್ಯಾಯವಾಗಿ ನಮ್ಮಲ್ಲಿ ದೊರೆಯುವ ಹಲವಾರು ಯಂತ್ರಗಳನ್ನು ಬಳಸಿ ಕಳೆ ನಿಯಂತ್ರಿಸಿ. ಧನ್ಯವಾದಗಳು.